ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ವಸಡಿನಲ್ಲಿ ರಕ್ತ ಸೋರ್ತಿದ್ದರೆ ಅದಕ್ಕೆ ಕಲರ್ ಥೆರಪಿನ ಪರಿಹಾರ. ವಸಡಿನಲ್ಲಿ ಹಲ್ಲು ವಸಡಿನಲ್ಲಿ ರಕ್ತ ಸೋರ್ತಾ ಇರುತ್ತೆ, ಅದಕ್ಕೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಮೂರು ಕಲರ್ ಬೇಕು. ಒಂದನೇದಾಗಿ ಸ್ಕೈ ಬ್ಲೂ, ಯೆಲ್ಲೋ ಮತ್ತು ಬ್ರೌನ್ ಕಲರ್. ಮೂರು ಕಲರಿಂದ ವಸಡಿನಲ್ಲಿ ಹಲ್ಲು ಹಲ್ಲು ಮತ್ತು ವಸಡಿನಲ್ಲಿ ರಕ್ತ ಸೋರ್ತಿದ್ರೆ ಅದನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಸ್ಟಮಕ್ ರಿಫ್ಲೆಕ್ಸ್ ಸ್ಟಮಕ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಇದು ಇದನ್ನ ಟ್ವೆಂಟಿ ಟೈಮ್ ಪ್ರೆಸ್ ಮಾಡ್ಬೇಕು ಈ ರೀತಿ. ಸ್ಟಮಕ್ ರಿಫ್ಲೆಕ್ಸ್ನ ಈ ಥರ ಟ್ವೆಂಟಿ ಟೈಮ್ ಪ್ರೆಸ್ ಮಾಡ್ಬೇಕು ಈ ರೀತಿ. ಈ ಥರ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು ಎರಡು ಕೈಯಲ್ಲಿ ಈ ರೀತಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು. ಅದೇ ಜಾಗಕ್ಕೆ ಒಂದಿನ ಸ್ಕೈ ಬ್ಲೂ ಹಾಕಬೇಕು. ಈ ಥರ ಪ್ರೆಸ್ ಮಾಡಿ ಈ ಜಾಗಕ್ಕೆ ಈ ಥರ ಸ್ಕೈ ಬ್ಲೂ ಹಾಕ್ಬೇಕು. ಈ ಥರ ಎರಡು ಕೈಲಿ ಈ ರೀತಿ ಈ ಜಾಗಕ್ಕೆ ಪ್ರೆಸ್ ಮಾಡಬೇಕು. ಟ್ವೆಂಟಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು. ಇದು ಸ್ಕೈ ಬ್ಲೂ ಹಾಕ್ಬೇಕು ಒಂದಿನ. ಒಂದಿನ ಅದೇ ಜಾಗಕ್ಕೆ ಎಲ್ಲೋ ಹಾಕ್ಬೇಕು, ಹಳದಿ. ಇದೇ ಜಾಗಕ್ಕೆ ಒಂದಿನ ಪ್ರೆಸ್ ಮಾಡಿ ಸ್ಕೈ ಬ್ಲೂ ಹಾಕು, ಒಂದು ಮತ್ತೊಂದು ಮಾರನೇ ದಿನ ಅದೇ ಜಾಗಕ್ಕೆ ಪ್ರೆಸ್ ಮಾಡಬೇಕು, ಅದೇ ಜಾಗಕ್ಕೆ ಎಲ್ಲೋ ಹಾಕ್ಬೇಕು ಈ ರೀತಿ ಹಳದಿ. ಒಂದಿನ ಸ್ಕೈ ಬ್ಲೂ, ಒಂದಿನ ಹಳದಿ, ಈ ರೀತಿ ಹಾಕ್ತಾ ಬರಬೇಕು. ಅದೇ ರೀತಿ ನಿಮ್ಮ ಎಡಗೈ ಎಡಗೈಯ ಮಧ್ಯ ಬೆರಳು, ನಿಮ್ಮ ಎಡಗೈಯ ಮಧ್ಯ ಬೆರಳು ಮಧ್ಯ ಹಿಂದುಗಡೆ ಮೊದಲ ಜಾಯಿಂಟ್ ಬರುತ್ತೆ ಇಲ್ಲಿ ಹಿಂದುಗಡೆ ಇಲ್ಲಿ ಒಂದು ಬ್ರೌನ್ ಕಲರ್ ಡಾಟ್ ಇಡ್ಬೇಕು ಈ ರೀತಿ. ಇಲ್ಲಿ ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಮಧ್ಯ ಜಾಯಿಂಟ್ ಬರುತ್ತೆ, ಇಲ್ಲಿ ಫಸ್ಟ್ ಜಾಯಿಂಟ್ ಬರುತ್ತೆ. ಫಸ್ಟ್ ಜಾಯಿಂಟ್ ಮೇಲೆ ಈ ರೀತಿ ಒಂದು ಬ್ರೌನ್ ಕಲರ್ ಈ ಥರ ಡಾಟ್ ಇಡಬೇಕು. ಬ್ರೌನ್ ಕಲರಿಂದ ಈ ಡಾಟ್ ಇಡಬೇಕು. Stomach reflex twenty time press ಮಾಡಬೇಕು, ಎರಡು ಕೈಲಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು ಎರಡು ಸ್ಟಮಕ್ ರಿಫ್ಲೆಕ್ಸ್ನ. ಒಂದಿನ ಸ್ಕೈ ಬ್ಲೂ ಹಾಕ್ಬೇಕು ಇದೇ ಜಾಗಕ್ಕೆ, ಒಂದಿನ ಎಲ್ಲೋ ಹಾಕ್ಬೇಕು. ಇದಕ್ಕೂ ಅಷ್ಟೇ, ಒಂದಿನ ಸ್ಕೈ ಬ್ಲೂ ಹಾಕ್ಬೇಕು, ಒಂದಿನ ಎಲ್ಲೋ. ಇಲ್ಲಿ ನಿಮ್ಮ ಎಡಗೈ ಮಧ್ಯ ಫಿಂಗರ್ ಮಿಡ್ಲ್ ಫಿಂಗರ್ನ ಮೊದಲನೇ ಜಾಯಿಂಟ್ ಹಿಂದುಗಡೆ, ಇದು ಹಿಂದುಗಡೆ ಫಸ್ಟ್ ಜಾಯಿಂಟ್ ಹಿಂದುಗಡೆ ಇಲ್ಲಿ ಒಂದು ಬ್ರೌನ್ ಕಲರ್ ಒಂದು ಡಾಟ್ ಇಡಬೇಕು. ಈ ರೀತಿ ಮಾಡ್ತಾ ಬಂದರೆ ಒಸಡಿನಲ್ಲಿ ಹಲ್ಲು ಒಸಡಿನಲ್ಲಿ ರಕ್ತ ಸೋರ್ತಿದ್ರೆ ಅದು ಸಂಪೂರ್ಣವಾಗಿ ಗುಣ ಆಗ್ತದೆ. ಇದು ನಿಮ್ಗೆ ಕಡಿಮೆ ಆಗೋವರೆಗೆ ಮಾಡ್ತಾ ಬರಬೇಕು. ಈ ಕಲರ್ ಹಚ್ಚಿದ್ರೆ ಎರಡರಿಂದ ಮೂರು ಅವರ್ ಇರಬೇಕು. ಈ ರೀತಿ ಮಾಡ್ತಾ ಬಂದರೆ ಸಂಪೂರ್ಣ ಒಸಡಿನಲ್ಲಿ ಹಲ್ಲು ರಕ್ತದಲ್ಲಿ ಸೋರ್ತಾ ಇರೋದು, ಒಸಡಿನಲ್ಲಿ ರಕ್ತ ಸೋರ್ತಾ ಸಂಪೂರ್ಣವಾಗಿ ಸ್ಟಾಪ್ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.